ಓ ಮಲ್ಟಿಪಲ್ ಆಕ್ಸಿಡೆಂಟ್. ಓ ಓ ನುಗ್ದ ಪದೇ ಪದೇ ಒಳಗಡೆ ನುಗ್ದ ಮಂಜ, ಪದೇ ಒಳಗಡೆ ನುಗ್ಬಿಟ್ಟ.
ಲೆಫ್ಟ್.
ಬೇಡ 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 ಬೇಡ.
ನಮ್ಮ ಹತ್ರ ಸರ್ಟಿಫೈಡ್ ಗೈಡ್ ಸಹ ಇದ್ದಾರೆ. ಪ್ರತಿ ಟ್ರಿಪ್ ಅಲ್ಲೂ ನೀವು ಕಯಾಕಿಂಗ್ ಹೋದ್ರೆ ಸಹ ನಿಮ್ಮ ಜೊತೆ ಸಪರೇಟ್ ಕಯಾಕಲ್ಲಿ ನಮ್ಮ ಗೈಡ್ ಸಹ ಬರ್ತಾರೆ. ಹಾಗೆ ಬೋಟಿಂಗ್ ಹೋದ್ರೆ ಸಹ ನಮ್ಮ ಗೈಡೇ ರೋ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಹಾಗೆ ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ನಾವು ಫೆಸಿಲಿಟಿ ಇದೆ ನಮ್ಮ ಹತ್ರ, ನೀವು ಮಾಡ್ಕೊಳ್ಬೋದು. ಮೂವಿ ಶೂಟಿಂಗ್ ಇದ್ರೂ ಮಾಡ್ಬೋದು. ಹಾಗೆ ವಾಶ್ರೂಮ್ ಇದೆ, ಡ್ರೆಸ್ ಚೇಂಜಿಂಗ್ ರೂಮ್ ಇದೆ. ಮತ್ತೆ ನಿಮ್ಗೆ ಮೊಬೈಲ್ ಚಾರ್ಜ್ ಇಡ್ಲಿಕ್ಕೆ ಕೂಡ ಇಲ್ಲಿ ಚಾರ್ಜಿಂಗ್ ಪಾಯಿಂಟ್ ಕೂಡ ಇದೆ. ಸೊ ಏನೂ ಪ್ರಾಬ್ಲಮ್ ಇಲ್ಲ. ಇವಾಗಲೇ ಒಂದು 3-4 ಮೂವಿ ಶೂಟಿಂಗ್ ಕೂಡ ಆಗಿದೆ, ನೀವು ನೋಡ್ಬೋದು. ಪ್ರೀ ವೆಡ್ಡಿಂಗ್ ಶೂಟ್ಸ್ ಎಲ್ಲ ಆಗ್ತಾ ಇರ್ತದೆ. ಈ ವುಡನ್ ಬ್ರಿಡ್ಜ್ ಏನಿದೆ ಒಂದು ನ್ಯಾಚುರಲ್ ಲುಕ್ ಕೊಡ್ತದೆ. ಇದ್ರಲ್ಲೆಲ್ಲ ಶೂಟಿಂಗ್ ಮಾಡೋದಿದ್ರೆ ನೀವು ಮಾಡ್ಬೋದು.
ಉಡುಪಿ ಸೀರೀಸ್ ತುಂಬಾ ಚೆನ್ನಾಗಿ ಬರ್ತಿದೆ
ಹೌದು, ಬಟ್ ಏನೋ ಮಿಸ್ ಆಗ್ತಾ ಇದೆ ಅನ್ಸುತ್ತೆ ನಂದನ್.
ಅಲ್ಲ? ಹೌದು, ಏನೋ ಒಂದು ಮಿಸ್ ಆಗ್ತಿದೆ. ನಾವು ಪ್ರತಿ ಸಲ ಉಡುಪಿಗೆ ಬಂದಾಗ ಇಲ್ಲಿ ಹೋಗ್ತಾನೆ ಇದ್ವು ನಾವು ಅಲ್ವಾ?
ಎಲ್ಲಿ ಇಲ್ಲಂದ್ರೆ?
ಸೊ ಇಲ್ಲಿ ಅಂದ್ರೆ ನಮ್ ವ್ಲಾಗ್ ಅಲ್ಲಿ ಒಳ್ಳೊಳ್ಳೆ ಶಾರ್ಟ್ಸ್ ತೆಗ್ದಿರೋ ಕಯಾಕಿಂಗ್ ಪಾಯಿಂಟ್ಗೆ ಹೋಗಿದ್ದು ನಾಪ್ಕ ಇದೆಯಾ?
ಹಾ, ಹೌದು ಹೌದು ಹೌದು.
ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾನು ಉಡುಪಿಯ ಮ್ಯಾಂಗ್ರೋವ್ ಕಯಾಕಿಂಗ್ ಅದೇ ಸ್ಪಾಟಿಗೆ we have come again. ಈ ಸರಿ ಒಂದು ಸ್ವಲ್ಪ ಅಪ್ಗ್ರೇಡ್ ಆಗಿದೆ, ಬೇರೆ ಬೇರೆ ಥರದ ಸ್ಪಾಟ್ ಎಲ್ಲ ಮಾಡಿದ್ದಾರೆ. ಸೊ ಈ ಸರಿ ನೀರ್ ಲೆವೆಲ್ ಜಾಸ್ತಿ ಇದೆ. ಸೊ ಮೋರ್ ವಾಟರ್ ಮೋರ್ ಮಜಾ. ಬನ್ನಿ ಹೋಗೋಣ, ಪ್ಯಾಡಲ್ ಮಾಡೋಣ.
ಇಲ್ಲಿ ನೋಡಿ, Paddle ನ ಈ ತರ ಹಿಡ್ಕೊಳ್ಬೇಕು.
Yes sir.
ಬೈಕ್ ಸ್ಕೂಟರ್ ಎಲ್ಲ ಹೇಗೆ ಇಟ್ಕೋತೀರಾ ಆ ತರ ಆಯ್ತಾ? ಈ ತರ ಇಟ್ಕೊಂಡ್ರೆ ಕೈ ನೋವು ಬರ್ತದೆ ನಿಮ್ಗೆ. ಸ್ಟ್ರೈಟ್ ಹೋಗ್ಬೇಕಂದ್ರೆ ಎರಡೂ ಸೈಡ್ ಈ ತರ ರೋ ಮಾಡ್ಬೇಕು, ಓಕೆನಾ? ರೈಟ್ ಹೋಗ್ಬೇಕಂದ್ರೆ ಲೆಫ್ಟ್ ಸೈಡ್ ರೋ ಮಾಡ್ಬೇಕು, ಓಕೆ? Opposite direction. Left ಹೋಗ್ಬೇಕಂದ್ರೆ ರೈಟ್ ಸೈಡ್, ಓಕೆ? ರಿವರ್ಸ್ ಹೋಗ್ಬೇಕಂದ್ರೆ ಪ್ಯಾಡಲ್ ಫೇಸ್ ನ ಈ ತರ ತಿರುಗಿಸ್ಬೇಕು ನೀರನ್ನ.
ಕಂಟಿನ್ಯೂ ಅಲ್ಲ ಗುರು,
ಹಾ, ಅಲ್ಲ, ರಿವರ್ಸ್ ಹೋಗ್ಬೇಕಂದ್ರೆ ಈ ತರ ತಿರುಗಿಸ್ಬಿಟ್ಟು ನೀರನ್ನ ಮುಂದೆ ಪುಷ್ ಮಾಡ್ಬೇಕು, ಓಕೆನಾ?
ರಿವರ್ಸ್ ಹೋಗ್ಬೇಕಂದ್ರೆ.
ಸೊ ನಮ್ ಬೋಟ್ ರೆಡಿ ಆಗ್ತಿದೆ. ಮೊದಲನೇ ಬಾರಿ ಬಂದಿದ್ರೆ ದಯವಿಟ್ಟು ಇಲ್ಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು ಕಂಟೆಂಟ್ಗೆ ಸಪೋರ್ಟ್ ಮಾಡಿ. ಹಾಗೆ ಕಯಾಕಿಂಗ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದೀವಿ. ಹೋದ್ ಸರಿ ಬಂದಿದ್ದು ಇದೇ ಸ್ಪಾಟ್ ಅಲ್ಲಿ, ಇದೇ ತರ ನಾನು ವ್ಲಾಗ್ ಮಾಡಿದ್ದೆ. ಬಟ್ ಈ ಸರಿ ಜಾಸ್ತಿ ನೀರಿದೆ, ನೀರು ತುಂಬಾ ಜಾಸ್ತಿ ಇದೆ. ಸೊ ಅದಕ್ಕೆ ಲೈಫ್ ಜಾಕೆಟ್ ಹಾಕೊಂಡ್ಬಿಟ್ಟಿದ್ದೀನಿ ಸೇಫರ್ ಸೈಡ್ಗೆ. ಅಂಡ್ ಈಗ ಚೇತನ್ ಅವರಿದ್ದಾರೆ, ರಿಷಿತ್ ಅವರಿದ್ದಾರೆ, ಓಲ್ಡ್ ಪಾರ್ಟ್ನರ್ಸ್ ಮುಂಚೆನೂ ಇದ್ರು, ಈಗಲೂ ಇದ್ದಾರೆ ಸೇಮ್ ಇದೇ ಸಿಚುವೇಶನ್ ಅಲ್ಲಿ. ಈಗ ನೀವು ಇಬ್ರು ಜನ ಆಡಪ್ ಆಗಿದ್ದಾರೆ. One is Manoj and one another is Kalmanja. And ಈ ಕಡೆ ನಮ್ಮ ಗೈಡ್ ಅವರು ಕೂಡ ಹೊಸಬ್ರು ಚೇಂಜ್ ಆಗಿದ್ದಾರೆ. ಏನ್ ಸರ್ ನಿಮ್ಮ ಹೆಸರು? ಪ್ರತೀಶ್. ಸೊ ಪ್ರತೀಶ್ ಅವ್ರು ಬಂದಿದ್ದಾರೆ ಈ ಸರಿ. And will be exploring the mangrove kayaking into the deep. So ಬನ್ನಿ ಹೋಗೋಣ. ಆ್ಯಂಡ್ ಪೆಡಲ್ ಬರೀ ಲೋಹಿತ್ ಹೊಡಿತಿದ್ದಾನೆ, ಈಗ ನಾನು ಹೊಡಿಬೇಕು, ಇಲ್ಲಾಂದ್ರೆ ನನಗೆ ಹೊಡಿತಾನೆ. ಸೊ ಪೆಡಲ್ ಹೊಡಿಯೋಣ ಈಗ. ಚೇತನ್ ಅವರು ನಮ್ಮ ಜೊತೆ ರೇಸ್ ಆಗ್ತವ್ರೆ. ನಮ್ ಒಂದ್ ಜಿಂಜಿನೇ ಇಷ್ಟೊಂದು ಸ್ಪೀಡ್ ಹೋಗ್ತದೆ. ಓ accident! What is this Chetan?
Engine super fast, Yamaha engine. ಓ ಓ ಓ, ಗುದ್ದಿದ್ರು ಗುದ್ದಿದ್ರು. ಓ, multiple accident.
ನಾನು ಸ್ಟ್ರೈಟ್
Oh, accident. It's the saviour. Oh ಓ, ನುಗ್ದ ಪದೇ ಪದೇ ಒಳಗಡೆ ನುಗ್ದ ಮಂಜ, ಪದೇ ಒಳಗಡೆ ನುಗ್ಬಿಟ್ಟ. ಓ, ನುಗ್ಗಿಸ್ದ ಇವನು ಪದೇ ಒಳಗಡೆ. I straight ಒಳಗೆ. ಸೊ ಈ ರಿವರ್ಸ್ ಅಲ್ಲಿ ನುಗ್ಗಿಸ್ಬೇಡಪ್ಪ. ಏ, ರಿವರ್ಸ್ ಹಾಕ್ಬೇಡ, ಫ್ರಂಟ್ ಫಸ್ಟ್ ಗೇರ್ ಹಾಕು. ಏನ್ ಸರ್, ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಇಲ್ಲೂ ಟ್ರಾಫಿಕ್ ಜಾಮ್ ಆಗುತ್ತೆ. ಓ, ನುಗ್ಗಿಸ್ದ ಪದೇ, ಚೇತನ್ ನುಗ್ಗಿಸ್ದ ಪದೇ ಒಳಗಡೆ. Lois, how is your experience paddling?
Yes, it is awesome.
Being the engine.
ತುಂಬಾ ಮಜಾ ಬರ್ತಿದೆ, ಮಜಾ ಮಾಡ್ರಿ ಎಲ್ಲ.
ಹೆವಿ ವರ್ಕೌಟ್ ಆಗ್ತಾ ಇದೆ.
ಹಾ, ಒಳ್ಳೆ
ಶೋಲ್ಡರ್ಸ್ ವರ್ಕೌಟ್ ಆಗ್ತಿದೆ.
ಆರಾಮಾಗಿ ರೈಟ್ ತಗೋ, ರೈಟ್ ತಗೋ ಮಂಜ, ರೈಟು.
ಗೈಡ್ಗೆ ಗೊತ್ತಲ್ಲೋ.
Oh my God, oh my God, oh my God.
ಮಾಡಿ ಉಲ್ಟಾ ಮಾಡಿ.
ಹೌದಾ? ಹಿಂದೆ ಹೋಗಿ ಊಟ ಮಾಡೋದಾ?
ಬೇಡ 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 ಬೇಡ.
ಬಿಡು.
ಇವ್ರದು ಮಂಜು ಪ್ರಸಾದ್ ಸಾಲಿಯಾನ್ ಅವ್ರದ್ದು.
ಅಥವಾ ಹಾ, ಕರೆಕ್ಟ್ ಆಗಿ ಹೇಳಿದ್ರಿ ನೀವು,
ಸೊ ಆ ಕಾಯಾಕಿಂಗ್ ಪಾಯಿಂಟ್ ಹೆಸರೇನು?
ಮ್ಯಾನ್ಗ್ರೋವ್ ಕಾಯಾಕಿಂಗ್ ಅಂತ.
ಹಾ, ಕರೆಕ್ಟ್, ಮ್ಯಾಂಗ್ರೋವ್ ಕಾಯಾಕಿಂಗ್.
ಸೊ ತಪ್ಪದೆ ನೀವು ಉಡುಪಿಗೆ ಬಂದ್ರೆ, ಸಾಲಿಗ್ರಾಮಕ್ಕೆ ಬಂದ್ರೆ ಇಲ್ಲಿ ಎಷ್ಟೊಂದಿದೆ. ತಪ್ಪದೆ ನೀವು ಇವರ ಮ್ಯಾನ್ಗ್ರೋವ್ ಕಾಯಾಕಿಂಗ್ ಪಾಯಿಂಟಿಗೆ ಬನ್ನಿ. ನಂಬರ್ ಹಾಗೂ ಡೀಟೇಲ್ಸ್ ಎಲ್ಲ ನಿಮ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ. ಮಂಜು ಪ್ರಸಾದ್ ಸಾಲಿಯನ್ ಅವರ ತಂದೆ ದಯಾನಂದ್ ಸಾಲಿಯನ್ ಅವರ ಈ ಒಂದು ಭವ್ಯವಾದ ಮ್ಯಾನ್ಗ್ರೋವ್ ಕಾಯಾಕಿಂಗ್ ಇದೆ. ಸೊ ನೀವು ಬಂದ್ರೆ ಇಲ್ಲಿ ತಪ್ಪದೆ ಇಲ್ಲೇ ವಿಸಿಟ್ ಮಾಡಿ.
ಇಲ್ಲಿ ತುಂಬಾ ಪಾಯಿಂಟ್ಸ್ ಇದೆ.
ಹಾ,
ಸೊ ಸ್ಟಾರ್ಟ್ ಮಾಡಿದ್ದು ಏನೇ ಆಗಿರ್ಬೋದು, ಇವ್ರು ತುಂಬಾ ನಮ್ಗೆ ಅಮ್ಮಮ್ಮ ಅಂದ್ರು ಒಂದು 2-3 ವರ್ಷದಿಂದ ಪರಿಚಯ ಇದಾರ.
ಹೌದು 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 ಹೌದು.
2-3 ವರ್ಷದಿಂದ ಇದೆ ಇದು.
ನಾವು ಪ್ರತಿ ಸಲ ಇಲ್ಲಿ ಬಂದ್ರೆ ಇಲ್ಲೇ ವಿಸಿಟ್ ಮಾಡೋದು. ಸೊ ನೀವು ಬಂದ್ರೆ ತಪ್ಪದೆ ಇಲ್ಲೇ ವಿಸಿಟ್ ಮಾಡಿ. ಬಜೆಟ್ ರೇಟಲ್ಲಿ ನಿಮಗೆ ಒಳ್ಳೆ ಪ್ರೈಸಿಂಗಲ್ಲಿ ಒಂದು ಎಕ್ಸೈಟಿಂಗ್ ಎಕ್ಸ್ಪೀರಿಯನ್ಸ್ ತಗೋಬೋದು.
ಸೊ
ಸೊ ಬನ್ನಿ ಹೋಗೋಣ.
ಬಟ್ ಒಳ್ಳೆ ಫೋಟೋ ಶೂಟ್ ಸ್ಪಾಟ್ ಅಂತ ಹೇಳ್ಬೋದು. ಸೊ ಅದಕ್ಕೇನು ಎಕ್ಸ್ಟ್ರಾ ಚಾರ್ಜ್ ಇಲ್ಲ.
ಓಕೆ,
ನೀವು ಇವ್ರ ಜೊತೆ ಕಾಯಕಿಂಗ್ ಒಪ್ಕೊಂಡ್ರೆ ಸಾಕು. ಕಾಯಕಿಂಗ್ ಹೋಗಿ ಬಂದಾದ್ಮೇಲೆ ನೀವು ಆ ಶೂಟಿಂಗ್ ಸ್ಪಾಟಿಗೆ ಹೋಗ್ಬೋದು. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ, ಒಳ್ಳೆ ಸೀನಿಕ್ ಲುಕ್ ಕೊಡುತ್ತೆ, ಒಂದು ಪೀಸ್ಫುಲ್ ಸ್ಪಾಟ್ ಅಂತ ಹೇಳ್ಬೋದು.
ಹೌದಾ?
ಲಾಸ್ಟ್ ಟೈಮ್ ಆಕ್ಚುಲಿ ಇಲ್ಲ, ಇದೊಂದು ಅಪ್ಗ್ರೇಡ್ ಆಗಿದೆ ಈಗ. ಸೊ ಅಲ್ಲಿ ನಿಮ್ಗೆ ಲಾನ್ ತರ ಇದೆ.
ಓಕೆ,
ಸೊ ಬನ್ನಿ, ನಾ ಹೇಳೋಕ್ಕಿಂತ ನೀವು ಅಲ್ಲಿ ನೋಡಿದ್ರೆ ಚಂದ. ನಮ್ಮ ಬ್ಯುಸಿ ಸ್ಕೆಡ್ಯೂಲ್, ಬೆಂಗಳೂರದು ಟ್ರಾಫಿಕ್ಕು ಅದು ಇದು ಎಲ್ಲ ಹಾರನ್ ಸೌಂಡ್ ಎಲ್ಲ ಕೇಳಿ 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 ತಲೆ ಕೆಟ್ಟೋದಾಗ ಇಂಥ ಒಂದು ಪೀಸ್ಫುಲ್ ಸ್ಪಾಟಿಗೆ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ, ನೆಮ್ಮದಿ ಅಂತ ಹೇಳ್ಬೋದು.
ಹಾ, ಒಂಥರ ನೆಮ್ಮದಿ ಅನ್ಸುತ್ತೆ.
ಸೊ ಇವತ್ತು ನಮ್ಮ ಜೊತೆ ಇದ್ದಾರೆ ಮಂಜು ಪ್ರಸಾದ್ ಸಾಲಿಯನ್ ಅವರು. ಅವರ ಮ್ಯಾಂಗ್ರೋವ್ ಕಾಯಕಿಂಗ್ ಬಗ್ಗೆ ಅವ್ರು ತಿಳಿಸ್ತಾರೆ. ಸೊ ಸರ್, ಏನೇನಿದೆ, ಹೇಗಿದೆ, ಎಷ್ಟೊತ್ತು ಗೋಪಾನ ಇರುತ್ತೆ, ಜನರು ಹೇಗೆ ನಿಮ್ಮನ್ನ ಸಂಪರ್ಕಿಸ್ಬೋದು?
ನಮ್ಮ ನಂಬರ್ ಬಂದ್ಬಿಟ್ಟು 7022399945. ಓಕೆ, ನಾವು ಮಾರ್ನಿಂಗ್ 6:30ಯಿಂದ ಈವ್ನಿಂಗ್ 6:30 ತನಕ ಇಲ್ಲಿ ವರ್ಕ್ ಮಾಡ್ತೇವೆ. ನಿಮಗೆ ಹೈ ಟೈಡ್ ಟೈಮಲ್ಲಿ ಬರಬೇಕು ಅಂದ್ರೆ ನಮಗೆ ಮುಂಚಿನ ದಿನ ಅಥವಾ ಒಂದು 6 ಡೇಸ್ ಬಿಫೋರ್ ಕಾಲ್ ಮಾಡಿಬಿಟ್ಟು ಯಾವ ಟೈಮ್ ಬೆಸ್ಟ್ ಇದೆ ಅಂತ ಕೇಳಿದ್ರೆ ಹೇಳ್ತೇವೆ. ಹೈ ಟೈಡ್ ಟೈಮಲ್ಲಿ ಮಾತ್ರ ನಮಗೆ ಫಾರೆಸ್ಟ್ ಒಳಗಡೆ ಹೋಗ್ಲಿಕ್ಕೆ ಆಗುದು. ಲೋ ಟೈಡ್ ಟೈಮಲ್ಲಿ ಈ ತರ ನೋಡಿ ನೀರು ಸ್ವಲ್ಪ ಕಡಿಮೆ ಇರ್ತದೆ. ಮುಂಚೆನೆ ಕಾಲ್ ಮಾಡಿಬಿಟ್ಟು ಬರೋದು ಒಳ್ಳೇದು, ನಿಮ್ಗೂ ಸಹ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ತದೆ. ಅದಾದ ನಂತರ ನಮ್ಮ ಹತ್ರ ಸರ್ಟಿಫೈಡ್ ಗೈಡ್ಸ್ ಇದ್ದಾರೆ. ಪ್ರತಿ ಟ್ರಿಪ್ಪಲ್ಲೂ ನೀವು ಕಯಾಕಿಂಗ್ ಹೋದ್ರೆ ಸಹ ನಿಮ್ಮ ಜೊತೆ ಸಪ್ರೇಟ್ ಕಯಾಕಲ್ಲಿ ನಮ್ಮ ಗೈಡ್ ಸಹ ಬರ್ತಾರೆ. ಹಾಗೆ ಬೋಟಿಂಗ್ ಹೋದ್ರೆ ಸಹ ನಮ್ಮ ಗೈಡೇ ರೋ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಹಾಗೆ ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ನಾವು ಫೆಸಿಲಿಟಿ ಇದೆ ನಮ್ಮ ಹತ್ರ, ನೀವು ಮಾಡ್ಕೊಳ್ಬೋದು. ಮೂವಿ ಶೂಟಿಂಗ್ ಇದ್ರೂ ಮಾಡ್ಬೋದು. ಹಾಗೆ ವಾಶ್ರೂಮ್ ಇದೆ, ಡ್ರೆಸ್ ಚೇಂಜಿಂಗ್ ರೂಮ್ ಇದೆ. ಮತ್ತೆ ನಿಮ್ಗೆ ಮೊಬೈಲ್ ಚಾರ್ಜ್ ಇಡ್ಲಿಕ್ಕೆ ಕೂಡ ಇಲ್ಲಿ ಚಾರ್ಜಿಂಗ್ ಪಾಯಿಂಟ್ ಕೂಡ ಇದೆ. ಸೊ ಏನೂ ಪ್ರಾಬ್ಲಮ್ ಇಲ್ಲ. ಇವಾಗಲೇ ಒಂದು 3-4 ಮೂವಿ ಶೂಟಿಂಗ್ ಕೂಡ ಆಗಿದೆ, ನೀವು ನೋಡ್ಬೋದು. ಪ್ರೀ ವೆಡ್ಡಿಂಗ್ ಶೂಟ್ಸ್ ಎಲ್ಲ ಆಗ್ತಾ ಇರ್ತದೆ. ಈ ವುಡನ್ ಬ್ರಿಡ್ಜ್ ಏನಿದೆ ಒಂದು ನ್ಯಾಚುರಲ್ ಲುಕ್ ಕೊಡ್ತದೆ. ಇದ್ರಲ್ಲೆಲ್ಲ ಶೂಟಿಂಗ್ ಮಾಡೋದಿದ್ರೆ ನೀವು ಮಾಡ್ಬೋದು. ಬಟ್ ಅದಕ್ಕೆ ಕೂಡ ನೀವು ಫಸ್ಟ್ ಏನೇ ಬುಕ್ ಮಾಡ್ಬಿಟ್ಟು ನಮ್ಗೆ ಹೇಳಿರ್ಬೇಕು. ನಾವು ಬೆಸ್ಟ್ ಟೈಮ್ ಯಾವ್ದಂತ ಹೇಳ್ತೇವೆ, ಆ ಟೈಮ್ಗೆ ನೀವು ಮಾಡ್ಬೋದು.
ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ, ನಿಮ್ಗೆ ಇಲ್ಲಿ ಬಂದ್ರೆ ಈ ಸ್ಪಾಟು ಒಂದು ಒಳ್ಳೆ ಸನ್ರೈಸ್ ಹಾಗೂ ಸನ್ಸೆಟ್ ಸ್ಪಾಟು. ಬೆಂಗಳೂರಲ್ಲಿರೋ ಜನರು ಅಥವಾ ಸಿಟಿ ಸೈಡ್ ಇರೋ ಜನರಿಗೆ ನೇಚರಿನ ಸೌಂಡ್ ಕೇಳಿದ್ರೆ ಒಂಥರ ಎಲ್ರಿಗೂ ಒಂಥರ ಪೀಸ್ ಸಿಗುತ್ತೆ. ಸೊ ನಾವೆಲ್ಲ ಒಂದ್ ನಿಮಿಷ ಸೈಲೆಂಟ್ ಆಗಿದ್ರೆ ಇಲ್ಲೆಲ್ಲ ಪಕ್ಷಿಗಳು ಕೂಗೋ ಸೌಂಡು, ಇನ್ಸೆಕ್ಟ್ ಸೌಂಡು, ಸೊ ಅದೆಲ್ಲ ಚೆನ್ನಾಗಿ ಕೇಳುತ್ತೆ, ತಣ್ಣಗೆ ಗಾಳಿ ಬರುತ್ತೆ. ಸೊ ಇದು ಇಲ್ಲಿನ ಸ್ಪೆಷಾಲಿಟಿ.
ಒಂದು ನೇಚರ್ಗೆ ಕನೆಕ್ಟ್ ಆದ ಫೀಲ್ ಬರ್ತದೆ ಇಲ್ಲಿ ಬಂದ್ರೆ. ನೀವು ಇದೇ ಮ್ಯಾಂಗ್ರೋವ್ ಫಾರೆಸ್ಟ್ ನೋಡ್ಲಿಕ್ಕೆ ಕೇರಳ, Srilanka ಅಲ್ಲೆಲ್ಲ ಹೋಗುದು ಬೇಡ. ಇವಾಗ ನಮ್ಮ ಕರ್ನಾಟಕ ಏನಿದೆ, ಕರ್ನಾಟಕದಲ್ಲಿರುವ ಈ ಪ್ಲೇಸ್ ಅನ್ನ ಎಕ್ಸ್ಪ್ಲೋರ್ ಮಾಡಿ ಒಮ್ಮೆ, ಎಷ್ಟು ಚೆನ್ನಾಗಿದೆ ನೋಡಿ. ಹೈ ಟೈಡ್ ಟೈಮ್ ಅಲ್ಲಿ ಬಂದು ಫುಲ್ ಮ್ಯಾಂಗ್ರೋವ್ ಫಾರೆಸ್ಟ್ ಒಳಗಡೆ ಎಕ್ಸ್ಪ್ಲೋರ್ ಮಾಡ್ಬೋದು. ಯಾವ್ದು ನಾವು ಇದ್ ಮಾಡಿರೋದಲ್ಲ, ಎಲ್ಲ ನ್ಯಾಚುರಲ್ ಆಗಿ ಆಗಿರೋದು. ಓಕೆ, ಎಲ್ಲೆಲ್ಲೋ ಹೋಗ್ತೀರಾ ಮ್ಯಾಂಗ್ರೋವ್ ಫಾರೆಸ್ಟ್ ನೋಡ್ಬೇಕಂದು, ಒಮ್ಮೆ ಇದನ್ನು ಕೂಡ ನೋಡಿ, ಇದು ಕೂಡ ಚೆನ್ನಾಗಿದೆ. ದೊಡ್ಡ ಬ್ಯಾಚ್ ಬಂದ್ರು ನಾವು ಯೂಶುವಲಿ ತಗೊಳ್ತೇವೆ, ಏನು ಪ್ರಾಬ್ಲಮ್ ಇಲ್ಲ ನಮ್ಮ ಹತ್ರ. ದೊಡ್ಡ ಬ್ಯಾಚ್ ಅನ್ನು ನಾವು ಹ್ಯಾಂಡಲ್ ಮಾಡ್ತೇವೆ. ಸೆಲೆಬ್ರಿಟೀಸ್ ಕೂಡ ಬಂದು ಹೋಗ್ತಾ ಇರ್ತಾರೆ ಇಲ್ಲಿ ಕೂಡ.
ಸರ್, ಯಾರ್ಯಾರು ಸೆಲೆಬ್ರಿಟೀಸ್ ಅಂದ್ರೆ ಯಾರ್ಯಾರು ಬಂದಿದ್ದಾರೆ?
ಇಲ್ಲಿ ಈಗ ಕಲರ್ಸ್ ಕನ್ನಡ ಗಿಚ್ಚಿ ಗಿಲಿಗಿಲಿ ಟೀಮ್ ಸಹ ಬಂದಿದೆ.
ಓಕೆ,
ಅದಾದ್ಮೇಲೆ ಕಲ್ಟ್ ಮೂವಿ ಹೀರೋಯಿನ್ ಅವ್ರು ಬಂದಿದ್ರು,
ಕಲ್ಟ್ ಅದೇ. ಓಕೆ ಓಕೆ, ಹಾ, ಹಾಗೆ ಸುಮಾರು ಜನ ಬಂದಿದ್ದಾರೆ.
ಹಾ ಮಲೈಕಾ ಮೇಡಮ್ ಹಾ ಬಂದಿದ್ದಾರೆ.
ಸೊ ನಮ್ಮ ಉದ್ದೇಶ ಈ ವಿಡಿಯೋ ಮಾಡೋದ್ರಿಂದ ಏನಿದೆ ಅಂದ್ರೆ, ನೀವು ಈ ಥರ ಪ್ರದೇಶ ಹುಡ್ಕೊಂಡು ಬೇರೆ ಬೇರೆ ದೇಶಕ್ಕೆ ಹೋಗ್ತೀರಾ, ಬೇರೆ ಬೇರೆ ಪ್ರದೇಶಕ್ಕೆ ಹೋಗ್ತೀರಾ, ಬಟ್ ನಮ್ಮ ಕರ್ನಾಟಕದಲ್ಲಿರುವ ಉಡುಪಿಯ ಸಾಲಿಗ್ರಾಮದಲ್ಲಿರುವ ಈ ಪ್ಲೇಸಿಗೆ ಬನ್ನಿ, ಇಲ್ಲಿರುವ ನೇಚರ್ನ ಸವಿಯಿರಿ, ಹಾಗೆ ಇಲ್ಲಿರುವ ಟೂರಿಸ್ಟ್ ಪ್ಲೇಸಸ್ನ ಸಪೋರ್ಟ್ ಮಾಡಿ. ಸೊ ಇನ್ನೊಂದು ಏನಂದ್ರೆ, ಈ ಜಾಗಕ್ಕೆ ಬಂದ್ರೆ ನೀವು ತಪ್ಪದೇ ನಂಬರ್ ಡಿಸ್ಪ್ಲೇ ಮಾಡ್ತೀವಿ, ಅದಕ್ಕೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಯಾಕಂದ್ರೆ ಇಲ್ಲಿ ಹಲವಾರು ಕಾಯಕಿಂಗ್ ಸ್ಪಾಟ್ಸ್ ಇದೆ, ಅಲ್ಲಿಗೆ ಹೋಗೋ ಬದಲು ನೀವು ಸರ್ಟಿಫೈಡ್ ಕಾಯಕಿಂಗ್ ಗೈಡ್ಸ್ ಇದ್ದಾರೆ, ಅವ್ರ ಮೂಲಕ ಹೋಗಿ ನಿಮ್ಮ ಸೇಫ್ಟಿ ಹಾಗೂ ನಿಮ್ಗೊಂದು ಹೊಸ ಎಕ್ಸ್ಪೀರಿಯನ್ಸ್ ತೋರಿಸ್ತಾರೆ. ಇಲ್ಲಿ ಒಳಗಡೆ ಮ್ಯಾಂಗ್ರೋವ್ ಫಾರೆಸ್ಟ್ ಕೂಡ ನೋಡ್ಬೋದು ನೀವು, ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಸೊ ತಪ್ಪದೆ ಇಲ್ಲಿ ಬಂದ್ರೆ ಈ ನಂಬರ್ಗೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದ್ರ ಡೀಟೇಲ್ಸ್ ಸಿಗುತ್ತೆ. ಈ ಟೂರಿಸ್ಟ್ ಪ್ಲೇಸಿನ ಹೆಸರು ಮ್ಯಾಂಗ್ರೋವ್ ಕಾಯಕಿಂಗ್ ಆ್ಯಂಡ್ ಬೋಟಿಂಗ್ ಅಂತ. ಸೊ ನೀವು ಅಲ್ಲಿ ಆ ನಂಬರ್ ಮೂಲಕ ಕಾಂಟ್ಯಾಕ್ಟ್ ಮಾಡಿದ್ರೆ ಸರ್ ನಿಮಗೆ ತಿಳಿಸ್ತಾರೆ. ನೀವು ಇಲ್ಲಿ ಬಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮಂಜು ಪ್ರಸಾದ್ ಸರ್ ಅವ್ರಿಗೆ ತೋರಿಸಿದ್ರೆ ನಿಮ್ಗೆ ಸ್ಪೆಷಲ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸೊ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಬಂದು ನಮ್ಮ ರೆಫರೆನ್ಸ್ ಮೂಲಕ ಹೋಗಿದ್ದಾರೆ ಅಂದರೆ ನಿಮ್ಗೆ ಸ್ಪೆಷಲ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸೊ ಅದನ್ನು ಮರಿಬೇಡಿ, ಬಂದು ಇಲ್ಲಿ ವಿಸಿಟ್ ಮಾಡಿ, ಎಂಜಾಯ್ ಮಾಡಿ. ಸೊ ಇನ್ನೊಂದು ಏನಂದರೆ, ಇಲ್ಲಿ ಬಂದರೆ ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ, ಯಾಕಂದರೆ ಇದೊಂದು ಎಕೋ ಟೂರಿಸಮ್ ಇನಿಷಿಯೇಟಿವ್. ಸೊ ಫಾರೆಸ್ಟ್ನ ಯಾವುದೇ ರೀತಿ ಡ್ಯಾಮೇಜ್ ಮಾಡಬೇಡಿ, ಪರಿಸರನ ಉಳಿಸಿ, ಪರಿಸರನ ಬೆಳೆಸಿ.